ಇಲ್ಲಿವರೆಗೂ ಅವ್ರು ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ.
ನೋಡಿ, ನಮ್ಮ ಇತಿಮಿತಿ ಇದೆ. ಒಂದು ರಾಜ್ಯದ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಇದ್ದಾಗ ನಾವು ಬೇರೆ ರಾಜ್ಯದಲ್ಲೂ ಕೂಡ ತನಿಖೆ ನಡೆಸಬೇಕು, ಕಾರ್ಯಾಚರಣೆ ನಡೆಸಬೇಕು ಅಂದ್ರೆ ಆ ರಾಜ್ಯದ ತನಿಖಾ ತಂಡಗಳ ಸಹಕಾರ ನಮ್ಗೆ ಬೇಕಾಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾಗ ನಮಗೆ ಅಲ್ಲಿ ಆ ದೇಶದ ತನಿಖಾ ಸಂಸ್ಥೆಗಳು ನಮಗೆ ಕೋಆಪರೇಟ್ ಮಾಡಿಲ್ಲ ಅಂದ್ರೆ ಆಗೋದಿಲ್ಲ. ಆಮೇಲೆ ಅವರು ಸ್ಟೇಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡಲ್ಲ, ಸೆಂಟ್ರಲ್ ಗವರ್ಮೆಂಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡ್ತಾರೆ. ಈಗಾಗಲೇ ಸಿದ್ದರಾಮಯ್ಯನವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಕಳಿಸ್ಕೊಟ್ರು, ಯಾಕೆ ಮಾಡಿಲ್ಲ? ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿದ್ರೆ ಬಿಕಮ್ಸ್ ಅನ್ ಆರ್ಡಿನರಿ ಸಿಟಿಸನ್. ಅದಾದ್ಮೇಲೆ ಇವ್ರು ಹೇಳ್ಬೇಕಲ್ಲ, ವಿಜಯೇಂದ್ರ ಅವರು, ಅಶೋಕ್ ಅವರು ಒಂದು ಲೆಟರ್ ಬರಿಬೇಕಾಗಿತ್ತು ಇಷ್ಟೋದ್ರಲ್ಲಿ. ಇದು ಏನು, ಈ ನಮ್ಮ ಮೈತ್ರಿ ಪಾರ್ಟ್ನರ್ ಯಾರಿದ್ದಾರೆ ಇವರು ಸರಿಯಾಗಿ ನಡೆಸ್ತಾ ಇಲ್ಲ, ರಾಜ್ಯದ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ, ಇಂಥ ಕೃತ್ಯಗಳಿಗೆ ನಾವು ಸಪೋರ್ಟ್ ಮಾಡೋದು ಬೇಡ, ಇವ್ರ ಮೈತ್ರಿ ಮುರಿದ್ಬಿಟ್ಟು ನೀವು ರಾಜ್ಯ ಸರ್ಕಾರದ ಏನ್ ತನಿಖಾ ಸಂಸ್ಥೆಗಳಿದೆ ಅವರಿಗೆ ಸಂಪೂರ್ಣವಾದಂತಹ ಸಹಕಾರ ನಿಮ್ಮ NIA ಮುಖಾಂತರ, CBI ಮುಖಾಂತರ, CA ಬೇರೆ ಯಾವ್ದಾದ್ರು ತನಿಖೆ ಸಂಸ್ಥೆಗಳಿದ್ರೆ ಕೇಂದ್ರ ತನಿಖೆ ಅವ್ರ ಜೊತೆ ಕೋಆಪರೇಟ್ ಮಾಡಿ ಅಂತ ಬರಿಬೋದಾಗಿತ್ತಲ್ಲ, ಯಾಕೆ ಬರ್ದಿಲ್ಲ? ಯಾಕೆ ಇನ್ನಾನು ಮೈತ್ರಿ ಯಾಕೆ ಇನ್ನಾನು ಇಟ್ಕೊಂಡಿದ್ದಾರೆ? ಹುಬ್ಳಿನಲ್ಲಿ ತೋರಿಸಿದಂತ ಆಸಕ್ತಿ ಹಾಸನ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ BJP ಅವರು? ಯಾಕೆ ಈ MLC ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ? ಇದಾಗಿರೋ ತಪ್ಪು, ಇಂಥದ್ದು ಆಗ್ಬಾರ್ದು, ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಾವು ರಾಜ್ಯ ಸರ್ಕಾರ ಬೆನ್ನೆಲುಬಾಗಿ ನಿಂತ್ಕೋತೀವಿ ಅಂತ ಇನ್ನೂ ಕೂಡ ಅವ್ರ ಬಾಯಿಂದ ಬಂದಿಲ್ಲ ಅಲ್ಲ. ಈಗ ಮೋದಿ ಅವರು ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಿಲ್ಲಿಸ್ಬೋದು, ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸ್ಬೋದು, Prajwal Revanna ಎಲ್ಲಿದ್ದಾನಂತ ಹುಡ್ಕೊಂಡು ನಮ್ಗೆ ಹೇಳಕ್ಕಾಗೋದಿಲ್ವಾ? ನಮ್ಗೆ ಅದು ನಮಗೆ ಕಾನೂನಾತ್ಮಕವಾಗಿ ಆ ಶಕ್ತಿ ಇದ್ರೆ ನಾವು ಮಾಡ್ಬಿಡ್ತಾ ಇದ್ವಿ. ಆದ್ರೆ SIT ಅವ್ರ ಕೆಲಸ ಮಾಡ್ತಾ ಇದ್ರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನೇ ಬಂದಿಲ್ಲ ಇನ್ನ ರಿಪೋರ್ಟು. ನಾವು ಪ್ರೈಮ್ ಅಕ್ಯೂಸ್ಡಿಗೆ ಇನ್ನ ನಾವು ವಿಚಾರಣೆನೇ ಮಾಡಿಲ್ಲ. ಇವರೇ CBI ಕೊಡಿ, CBI ಕೊಡಿ. ಏನಕ್ಕೆ CBI ಕೊಡಬೇಕು? ನೀವು ಮುಚ್ಚಾಕ್ಲಿಕ್ಕ? ನಿಮ್ಮ ಮೈತ್ರಿ ಪಾರ್ಟ್ನರ್ಸ್ ಯಾರಿದ್ದಾರೆ, ನಿಮ್ಮ ಸಂಸದರು ಯಾರಿದ್ದಾರೆ, ಅವರಿಗೆಲ್ಲ ನೀವು ಇದು ಕೊಡ್ಲಿಕ್ಕ, ಅವರಿಗೆಲ್ಲ ಫ್ರೀ ಪಾಸ್ ಕೊಡ್ಲಿಕ್ಕ? ನಾವು ಬರಲಿ, ಪ್ರೈಮ್ ಅಕ್ಯೂಸ್ಡ್ ಯಾರಿದ್ದಾರೆ ವಿಚಾರಣೆ ಮಾಡೋಣ, ರಿಪೋರ್ಟ್ ಕೊಡೋಣ, ಆಮೇಲೆ ಸಮಂಜಸ ಇಲ್ಲ ಅಂದ್ರೆ ನೋಡೋಣ ಏನ್ ಮಾಡ್ಬೋದು ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.